ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತು ನಮ್ಮ ಭಾರತದ ತುಂಬೆಲ್ಲ ಸಾಧುರು, ಸಂತರು, ಯೋಗಿಗಳು, ಬಾಬಾಗಳು, ಬಹಳ ಮೌಲ್ಯಗಳು ಭಯಂಕರ ತುಂಬಿಕೊಂಡಿದ್ದಾರೆ. 21ನೇ ಶತಮಾನದ ಇವತ್ತಿನ ಈ ದಿನಮಾನಗಳಲ್ಲೂ ಸಹ ಅವರಿಗೆ ಲಕ್ಷಾಂತರ ಜನ ಅನುಯಾಯಿಗಳಿದ್ದಾರೆ. ಲಕ್ಷಾಂತರ ಜನ ಅನುಯಾಯಿಗಳನ್ನು ಆ ಎಲ್ಲ ಗುರುಗಳು, ಬಾಬಾಗಳು, ಸಂತರು, ಗುರೂಜಿಗಳು ಸರಿದಾರಿಗೆ ತಂದಿದ್ರೆ ನಮ್ಮ ಭಾರತ ಖಂಡಿತವಾಗಿಯೂ ಇಡೀ ವಿಶ್ವದಲ್ಲಿ ವಿಶ್ವಗುರು ಆಗ್ತಿತ್ತು, ಅದರಲ್ಲಿ ಎರಡು ಮಾತುಗಳಿಲ್ಲ. ಆದರೆ ಬಹಳಷ್ಟು ಜನ ಈ ಗುರುಗಳು ಚಮತ್ಕಾರಿಕ ವ್ಯಕ್ತಿಗಳಾಗಿದ್ದಾರೆ. ಒಂಥರ ಜನಸಾಮಾನ್ಯರ ಮೇಲೆ ಮೋಡಿಯ ಮಾತುಗಳನ್ನು ಆಡ್ತಾ ಅಥವಾ ಅವರ ಮೇಲೆ ತಮ್ಮ ಪ್ರಭಾವವನ್ನು ಬೀರ್ತಾ ಅವರ ತಲೆಯ ಮೇಲೆ ತಮ್ಮ ಕಾಲುಗಳನ್ನಿಟ್ಟು ಅವರನ್ನು ಶೋಷಣೆ ಮಾಡ್ತಾ ನಡೆದಿದ್ದಾರೆ. ಇದು ನಿಜಕ್ಕೂ ಭಾರತದ ಭವಿಷ್ಯವನ್ನು ಹಾಳು ಮಾಡೋದ್ರಲ್ಲಿ ಎರಡು ಮಾತುಗಳಿಲ್ಲ ಅಂತ ಯಾರಿಗಾದರೂ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಆದರೆ ಇದ್ರ ಬಗ್ಗೆ ಅರಿವಿಲ್ಲದಂತಹ ಜನಗಳು ಮಾತ್ರ ಆ ಬಾಬಾಗಳ ಹಿಂದೆ ಲಕ್ಷಾಂತರ ಜನ ಅನುಯಾಯಿಗಳಾಗಿ ಹೊರಟಿರೋದು ನೋಡಿದ್ರೆ ನಿಜಕ್ಕೂ ಇದು ದುರಂತ ಅನ್ನೋದೇ ವಿಧಿಯಿಲ್ಲ ಆಗಿದೆ. 12ನೇ ಶತಮಾನದಲ್ಲಿ ಗುರು ಅಂದರೆ ಹೇಗಿರಬೇಕು, ಶಿಷ್ಯ ಅಂದರೆ ಹೇಗಿರಬೇಕು ಅನ್ನುವ ಬಗ್ಗೆ ಖಚಿತವಾದ ಮತ್ತು ಸ್ಪಷ್ಟವಾದ ಮಾಹಿತಿಯನ್ನು ಶರಣರು ನಮಗೆ ಕೊಡ್ತಾರೆ. ಅಲ್ಲಿ ಹೆಣ್ಣು ಗಂಡಂತ ಭಿನ್ನ ಇರಲಿಲ್ಲ. ಗಂಡಿನಷ್ಟೇ ಪ್ರೌಢವಾಗಿ ವಿಚಾರ ಮಾಡ್ತಕ್ಕಂಥ ಮಹಿಳಾ ವಚನಕಾರ್ತಿಯರಿದ್ದರು. ನಡುವೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ರಾಮನಾಥ ಅಂದಾಗ ಹೆಣ್ಣು ಗಂಡು ಅನ್ಲಿಕ್ಕೆ ಬರಲ್ಲ, ಮತ್ತು ಬೇರೆ. ಅಕ್ಕಮ್ಮಂತ ಒಬ್ಬ ಶಿವಶರಣೆ ತಮ್ಮ ಒಂದು ವಚನದಲ್ಲಿ ಅದ್ಭುತವಾದ ಸಂಗತಿಗಳನ್ನು ನಮಗೆ ತಿಳಿಸಿಕೊಡ್ತಾರೆ. ಬತ್ತಲೆ ಇದ್ದವರೆಲ್ಲ ಕತ್ತೆಯ ಮಕ್ಕಳು. ಇವತ್ತಿನ ದಿನಮಾನಗಳಲ್ಲೂ ಸಹಿತ ಈ ವಚನ ನಮಗೆ ಅನ್ವರ್ಥಕ ಆಗ್ತದೆ. ಬತ್ತಲೆ ಇದ್ದವರೆಲ್ಲ ಕತ್ತೆಯ ಮಕ್ಕಳು. ಬಹುಶಃ ಹೆಚ್ಚು ಕಡಿಮೆ ಇವತ್ತು ಅರೆಬೆತ್ತಲೆ ಬೆತ್ತಲಿರ್ತಕ್ಕಂತಹ ಜನಗಳೆಲ್ಲ ನಮಗೆ ಗುರುಗಳಾಗಿದ್ದಾರೆ. ತಲೆ ಬೋಳಾದವರೆಲ್ಲ ಮುಂಡೆಯ ಮಕ್ಕಳು. ನೋಡಿ, ಆ ಬೈಗುಳ ಕೂಡ ಆಕೆ ನಿರ್ಭಯವಾಗಿ ಅವರನ್ನ ಟೀಕೆ ಮಾಡ್ತಾಳೆ. ಅದನ್ನೇ ಅಲ್ಲಮ ಪ್ರಭುಗಳು ಹೇಳೋದು, ಮಂಡೆ ಬೋಳಾದಡೇನು ಮನ ಬೋಳಾಗದ ನಕ್ಕರ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ತಲೆ ಜಡಗಟ್ಟಿದವರೆಲ್ಲ ಹೊಲೆಯ ಸಂತಾನ. ಹೊಲೆ ಅಂದ್ರೆ ಇಲ್ಲಿ ಜಾತಿ ಸೂಚಕ ಅಲ್ಲ, ಇದು ಗುಣಸೂಚಕವಾದ ಪದ. ತಲೆ ಜಡಗಟ್ಟಿದವರೆಲ್ಲ ಹೊಲೆಯರ ಸಂತಾನ. ಆವ ಪ್ರಕಾರವಾದಡಿಯನು ಅರಿವೇ ಮುಖ್ಯವಯ್ಯ. ಯಾವ ಪ್ರಕಾರ ಆದರೂ ಏನು ಕೂಡ ಅರಿವು ಬಹಳ ಮುಖ್ಯವಾದ್ದು. ಅರಿವಿಲ್ಲದಂಥ ಜನಗಳನ್ನು ತಗೊಂಡು ಏನು ಮಾಡೋದು ಅಂತನ್ನೋದು ಅಕ್ಕಮ್ಮನ ಖಚಿತವಾದ ಅಭಿಪ್ರಾಯ. ಆಚಾರವೇ ಪ್ರಾಣವಾದ ರಾಮೇಶ್ವರ ಲಿಂಗದಲ್ಲಿ ಅಂತಕ್ಕಂಥ ಅಕ್ಕಮ್ಮನ ಮಾತನ್ನು ನಾವು ನೆನಪಿಟ್ಟುಕೊಳ್ಬೇಕಾಗ್ತದೆ.
ಅರಿವೇ ಇಲ್ಲ ಅಂದರೆ ಬರೀ ಅರಿವೆಗಳು ಗುರು ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಂಥ ಗುರುಗಳನ್ನು ನಾವು ತಿರಸ್ಕರಿಸಬೇಕಾಗ್ತದೆ. ಇತ್ತೀಚೆಗೊಬ್ಬ ಭೋಗೇಶ್ವರ ಧಾಮ, ಬಾಗೇಶ್ವರ ಧಾಮ ಅಂತಕ್ಕಂಥ ವ್ಯಕ್ತಿ ಸಹಸ್ರಾರು ಜನರನ್ನ ಫಾಲೋವರ್ಗಳನ್ನು ಹೊಂದಿದ್ದಾನೆ. ಆದರೆ ಆ ಮನುಷ್ಯ ವಿದೇಶಕ್ಕೆ ಹೋದಾಗ ಎಂತೆಂಥ ಶೋಕಿಯ ಬಟ್ಟೆಗಳನ್ನು ಹಾಕ್ತಾನೆ, ಎಂಥ ಶೋಕಿಯ ಕನ್ನಡಗಳನ್ನು ಹಾಕ್ತಾನೆ, ಎಂಥ ಐಷಾರಾಮಿ ಜೀವನವನ್ನು ಜೀವಿಸ್ತಾನೆ ಅಂತ ಅನ್ನೋದನ್ನು ನಾವು ನೋಡಬಹುದಾಗಿದೆ. ತಲೆಯಲ್ಲಿ ಅಂತೂ ಏನೂ ಇಲ್ಲ, ಮಿದುಳು ತುಂಬ ಖಾಲಿ. ಇಲ್ಲದವರು ಇಲ್ಲದವರಿಗೆ ಇಲ್ಲದಂತೆ ಹೇಳೋದೇ ಜ್ಞಾನ ಅನ್ನುವ ರೀತಿ ಇವತ್ತು ಪರಿಸ್ಥಿತಿಯಾಗಿದೆ. ಈ ಪರಿಸ್ಥಿತಿ ಹೀಗೆ ಮುಂದುವರೆದರೆ ಖಂಡಿತವಾಗಿಯೂ ಈ ಪಡಪೋಷಿ ಮಠಾಧೀಶರಿಗಾಗಲಿ, ಈ ಪಡಪೋಷಿ ಸನ್ಯಾಸಿಗಳಿಗಾಗಲಿ ಮುಂದೊಂದಿನ ಭಾರತದಲ್ಲಿ ಯಾವುದೇ ಬೆಲೆ ಇರಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಂದು ಮಾತು, ಅಮುಗೆರಾಯಮ್ ಅಂತಕ್ಕಂಥ ಇನ್ನೊಬ್ಬ ಶರಣೆ, ವೇಷ ತೊಟ್ಟು ಗ್ರಾಸಕ್ಕೆ ತಿರುಗುವ ವೇಷಧಾರಿಗಳ ಕಂಡಡೆ ನಾಚಿತ್ಯ ನಮನ. ಇವತ್ತೆಲ್ಲ ಬಹುತೇಕವಾಗಿ ವೇಷಗಳನ್ನು ತೊಟ್ಟು ಗ್ರಾಸಕ್ಕೆ, ತಮ್ಮ ಊಟಕ್ಕಾಗಿ, ಉಡುಗೆಗಾಗಿ, ಮೋಜು ಮೇಜುವಾನಿಗಾಗಿ ತಿರುಗುವಂಥ ಜನಗಳೇ ಬಹಳಷ್ಟು ಜನ ಇದ್ದಾರೆ. ಲಿಂಗವ ನರಿದರೆ ಲಿಂಗವ ನರಿಯದೆ ಲಿಂಗೈಕ್ಯರೆಂಬೆ. ಲಿಂಗ ಅಂದರೆ ಅರಿವು, ಅರಿವಿನ ಸಂಕೇತ. ಆ ಅರಿವನ್ನೇ ಅರ್ಥ ಮಾಡಿಕೊಳ್ಳದೆ ಅವರನ್ನ ಲಿಂಗೈಕ್ಯರಂತ ಹೇಗೆ ಕರೀಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಅಮ್ಮುಗೆರಾಯಮ್ಮ ಇಲ್ಲಿ ಹೇಳ್ತಾರೆ. ಅಂಗವಿಕಾರಿಗಳ ಕಂಡಡೆ ಹೊದ್ದದು ಎನ್ನ ಮನ. ಈ ಎಲ್ಲ ಅಂಗವಿಕಾರಿಗಳಿದ್ದಾರೆ. ಈ ಅಂಗವಿಕಾರಿಗಳ ಕಂಡ್ರೆ ಖಂಡಿತವಾಗಿಯೂ ಇವ್ರನ್ನ ಅಪ್ಪಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅರಿದು ಆಚರಿಸಿದನೆಂಬ ಅಜ್ಞಾನಿಗಳ ಕಂಡಡೆ, ಅರಿದು ಆಚರಣೆ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಈ ಅಜ್ಞಾನಿಗಳ ಕಂಡ್ರೆ ಮೃಢಣ ಶರಣರು ಮೆಚ್ಚುವರೇ ಅಮುಗೇಶ್ವರ, ಇಂಥವರಿಗೆ ದೇವರು ಮೆಚ್ಚಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸ್ಪಷ್ಟವಾದ ನುಡಿಗಳಲ್ಲಿ ಅಮುಗೆರಾಯಮ್ಮ ಇಲ್ಲಿ ಹೇಳಿದ್ದಾರೆ. ಲಿಂಗವ ನರಿಯದಿದ್ದಡೆ ಎಂತೂ ಲಿಂಗೈಕ್ಯರೆಂಬೆನಯ್ಯ. ಲಿಂಗ ಅಂತನ್ನೋದು, ಇಷ್ಟಲಿಂಗ ಅಂತಕ್ಕಂಥದ್ದು ಸಾಂಕೇತಿಕವಾಗಿದ್ದರೂ ಕೂಡ ಅದು ಎಲ್ಲವನ್ನೂ ಒಳಗೊಂಡದ್ದು, ಏನು ಇಲ್ಲದ್ದು, ಶೂನ್ಯ ಮತ್ತು ಎಲ್ಲವನ್ನು ತುಂಬಿಕೊಂಡಿರ್ತಕ್ಕಂಥದ್ದು. ಈ ತತ್ವವನ್ನು ನಾವು ಅರಿತುಕೊಂಡ್ರೆ ಖಂಡಿತವಾಗಿಯೂ ಗುರುಗಳನ್ನು ಅರಿತುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಈ ಅರಿವಿನ ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದೆ ಹೋಗಬೇಕಾದ್ದು ಅನಿವಾರ್ಯವಾಗಿದೆ. ಇಲ್ಲದೇ ಇದ್ರೆ ಗುರು ಅಂತ ಯಾರನ್ನ ನಾವು ಗುರುತು ಮಾಡಲಿಕ್ಕೆ ಸಾಧ್ಯ ಇಲ್ವೋ ಅಂಥ ವ್ಯಕ್ತಿಯನ್ನು ಗುರು ಅಂತ ಸ್ವೀಕರಿಸಿದಾಗ ಸಹಜವಾಗಿಯೇ ಭಕ್ತರು ತಾಳ ತಪ್ಪಿ ಬದುಕಿನಲ್ಲಿ ನೋವನ್ನು ಉಣ್ಣುವುದು ಶತಸಿದ್ಧ ಅಂತ ಹೇಳ್ತಾ, ಇಲ್ಲಿಯವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.